Hello guys, India versus Sri Lanka first T20 ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆದ್ದುಕೊಳ್ತು. ಅದೇ ರಿಯಾನ್ ಪರಾಗ್ ಅವರ ಆರ್ಭಟಕ್ಕೆ ಶ್ರೀಲಂಕಾ ತಂಡ ತತ್ತರಿಸಿ ಹೋಗಿದೆ. ಇನ್ನು ಇದನ್ನು ನೋಡಿ ಆದರೂ ಗಂಭೀರ ಶಾಕ್ ಅಂತ ಹೇಳ್ಬೋದು. ಬಟ್ ಈ ಒಂದು ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಟೀಮ್ ಇಂಡಿಯಾ ಪರ ರಿಯಾನ್ ಪರಾಗ್ ಅವರು ಬ್ಯಾಟಿಂಗಲ್ಲಿ ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಬಟ್ ಬಾಲಿಂಗಲ್ಲಿ ಧೂಳಿಪಟ ಮಾಡಿ ಶ್ರೀಲಂಕಾ ತಂಡವನ್ನು ತತ್ತರಿಸಿದ್ದಾರೆ. ಇದಕ್ಕೆ ಗಂಭೀರ್ ಕೂಡ ಇದೀಗ ಶಬಾಷ್ ಹೇಳಿದರು. ಫಸ್ಟ್ T20 ಪಂದ್ಯದಲ್ಲಿ ರಿಯಾನ್ ಪರಾಗ್ ಅವರು ಡೆಬ್ಯೂ ವಿಕೆಟ್ ಆಗಿ ಕೂಡ ಇಲ್ಲಿ ಪಡೆದರು. ಮೊದಲು ವಿಕೆಟ್ ಪಡೆದಿದ್ದು ಇವರು ಕುಶಾಲ್ ಮೆಂಡಿಸ್ ಅವರ ವಿಕೆಟ್ ಪಡೆದರು. ಕುಶಾಲ್ ಮೆಂಡಿಸ್ 12 ರನ್ ಗಳಿಸಿ ಆಡ್ತಿದ್ರು. ಬಟ್ ಅದೇ ಥರ ಸೆಕೆಂಡ್ ವಿಕೆಟನ್ನು ಮತೀಶ್ ಅಂದರೆ ಮಹೇಶ್ ತೀಕ್ಷಣ ಅವರ ವಿಕೆಟ್ ಕೂಡ ಪಡೆದರು. ಕೊನೆಯದಾಗಿ ಮೂರನೇ ವಿಕೆಟನ್ನು ಡಿ ಮಧುಶಂಕ ಅವರ ವಿಕೆಟ್ ಪಡೆದು ಇಲ್ಲಿ ಟೀಮ್ ಇಂಡಿಯಾಗೆ ಗೆಲುವು ತಂದುಕೊಟ್ರು. ರಿಯಾನ್ ಪರಾಗ್ ಒಟ್ಟಿನಲ್ಲಿ ಅದ್ಭುತ ಸ್ಪೆಲ್ ಮಾಡಿದರು. ಮಾಡಿದ್ದು ಕೇವಲ 1.2 ಓವರ್, ಕೇವಲ 5 ರನ್ ಬಿಟ್ಟುಕೊಟ್ಟು ಪ್ರಮುಖ 3 ವಿಕೆಟ್ ಪಡೆದು ಟೀಮ್ ಇಂಡಿಯಾ ಗೆಲುವಿಗೆ ಕಾರಣರಾದರು. ಇದು ನಮ್ಮ ರಿಯಾನ್ ಪರಾಗ್ ಅವರ ಆರ್ಭಟಕ್ಕೆ ಲಂಕಾ ತತ್ತರಿಸಿ ಹೋಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.